ಸರ್ ಎಲ್ಲರಿಗೂ ಈಗ ನಾನು ಹೇಳ್ತೀನಲ್ಲ ಡಿಸೆಂಬರ್ ಐ ಮೀನ್ ಡಿಸೆಂಬರ್ ಅಂತೀನಿ ಫೆಬ್ರವರಿ ಸಿಕ್ಸ್ಟೀಂತ್ ಅವ್ರ ಬರ್ಡ್ಡೇ ಆದಮೇಲೆ ಇನ್ನೊಂದು ಪಾರ್ಟಿಲೆಲ್ಲೂ ಮೀಟ್ ಮಾಡೋದು ಅಷ್ಟೇ ಫೆಬ್ರವರಿ ನಾನು ನನ್ನ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೆ ಮಾದೇವ ಆಗಲಿ ಅಥವಾ ಅದು ನನ್ನದು ಒಂದಿಷ್ಟು ಎಲ್ಲ ಇದೆ ನನ್ನೆಲ್ಲ ಕೆಲಸಗಳಿದೆ ಸರ್ ನಾನು ಮೀಟೇ ಮಾಡಿರಲಿಲ್ಲ ತುಂಬ ದಿನ ಆಯಿತು ಈ ನಾಲ್ಕು ತಿಂಗಳು ಏನೋ ಆಯಿತು ನಾನು ನಮ್ಮ ಕೆಳಗಡೆ ಮನೆಯವರು ಲತಾ ಮೇಡಮ್ ಅಂತೇಳಿ ನಮ್ಮ ಮನೆಯವರು ಕಾಲ್ ಮಾಡಿದ್ರು ನೋಡಿ ಒಂದು ನಿಮಿಷ ಟಿ ವಿ ನೋಡಿ ಅಂತ ನಾನು ಯಾವಾಗ ನ್ಯೂಸ್ ನೋಡಿದ್ಮೇಲೆ ನನಗೆಲ್ಲ ಗೊತ್ತಾಗ್ತಿದೆ ಏನದು ಹಾಂ ಅವತ್ತು ಅಂದರೆ ಯಾವತ್ತು ನೀ ಇದಾಯ್ತಲ್ಲ ಅವತ್ತೇ ನಾನು ನಾನು ಐ ವಾಸ್ ವೆರಿ ಶಾಕ್ ನನಗೇನಿದು ಏನಿದೆ ಯಾಕಂದರೆ ನನಗೆ ಮಾಹಿತಿನೇ ಇರಲಿಲ್ಲ ಏನು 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 ಮಾತಾಡೋದು ಆಮೇಲೆ ನನಗೆ ಇವತ್ತು ಎಷ್ಟು ಅಭಿಮಾನಿಗಳಿಗಾಗಲಿ ಇಡೀ ಕರ್ನಾಟಕಕ್ಕೆ ಎಷ್ಟು ಎಷ್ಟು ಜನ ಆ ಕಡೆ ಆ ಫ್ಯಾಮಿಲಿ ಸ್ವಾಮಿ ಅವರ ಫ್ಯಾಮಿಲಿ ಆ ಕಡೆ ಒಂದು ನೀವೇ ಹೇಳ್ದಂಗೆ ಎಲ್ಲ ಕಡೆ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಅಂತ ಆ ಫ್ಯಾಮಿಲಿ ಆ ಥರ ಆಮೇಲೆ ಈ ಕಡೆ ದರ್ಶನ್ ಅವ್ರ ಫ್ಯಾಮಿಲಿ ಅಂದ್ರೆ ಎಲ್ಲ ಅಭಿಮಾನಿಗಳು ಅದೇ ನಮಗೂ ಅಷ್ಟೇ ಬೇಜಾರಿದೆ ಅದು ಅಂದ್ರೆ ಡಬಲ್ ಬೇಜಾರಿದೆ ನಮಗೂ ಇನ್ನೂ ಎಲ್ಲ ಏನು ಕ್ಲಾರಿಟಿ ಸಿಗೋವರೆಗೂ ಇನ್ನೂ ಯಾಕಂದ್ರೆ ತನಿಖೆ ನಡೀತಿದೆ ನಾವು ಏನು ಹೆಚ್ಚಾಗಿ ಮಾತಾಡೋಕ್ಕೂ ಆಗ್ತಿಲ್ಲ ಸರ್ ನೀವು ಮಾತನಾಡ್ತಾ ಇರಬೇಕಾದ್ರೆ ಇವತ್ತು ಆ ಆ ಒಂದು ಎಕ್ಸ್ಪ್ರೆಷನ್ ಹೇಗೆ ಇರ್ತಿತ್ತು ಕಡೆ ಫೀಲಲ್ಲಿ ಸರ್ ನಾನು ತುಂಬಾ ಮಾತಾಡಿಲ್ಲ ಅಂದರೆ ಅವರು ಬೇಜಾರಲ್ಲಿದ್ದರು ಮಂಕಾಗೆ ಇದ್ರು ಸರ್ ನಾನು ತುಂಬಾ ಡಿಸ್ಟರ್ಬ್ ಯಾಕಂದ್ರೆ ನಾವು ಹೋಗಿದ್ದೆ ಸಲ ಅವ್ರ ಮುಖ ನೋಡ್ಕೊಂಡು ಬರ್ತೀನಿ ಅಂತ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ ಬಟ್ ಏನು ಪ್ರೋಟೋಕಾಲ್ ಇದೆಯೋ ಅಷ್ಟೇ ಪೊಲೀಸ್ನವರು ಅದು ಅಷ್ಟೇ ಸ್ಟ್ರಿಕ್ಟ್ ಆಗಿ ಒಂದು ಇದು ಮಾಡಿ ಎಲ್ಲನೂ ಪ್ರೋಟೋಕಾಲ್ ತ್ರೂನೇ ಮಾತು ಮಾಡಿ ಒಂದು ಅರ್ಜಿ ಕೊಟ್ಟು ನಾನೆಲ್ಲ ಮಾತಾಡಿ ಆಮೇಲೆ ಒಂದು ನಿಮಿಷ ಮುಖ ನೋಡ್ಕೊಂಡು ಹೋಗ್ತೀನಿ ಅಂದರೆ ಒಂದೇ ಒಂದು ಸೆಕೆಂಡ್ ಐ ತಿಂಕ್ ಎರಡು ಸೆಕೆಂಡ್ ಹಿಂಗೆ ನೋಡಿದೆ ಅಪಿಯರೆನ್ಸ್ ಇವತ್ತು ನಿಮಗೆ ನೋಡಿ ಒಂದು ಸೈಕಾಲಜಿ ಇರುತ್ತೆ ಸರ್ ಏನು ಏನಾಗಿದೆ ಅಂದ್ರೆ ಈಗ ನಾನು ತುಂಬಾ ಮಂಕಾಗಿದ್ದೇನೆ ಅಂದ್ರೆ ನನಗೂ ಇವತ್ತು ಮೀಟ್ ಮಾಡ್ತಾರೆ ಆಗುತ್ತಾ ಆಗಲ್ವಾ ಅಂತಾನೆ ಬಂದೆ ಒಂದು ಹೇಳ್ಕೊಂಡೇ ಬಂದೆ ನೈಂಟಿ ನೈನ್ ಪಾಯಿಂಟ್ ನೈನ್ ನೈನ್ ಪರ್ಸೆಂಟ್ ಮೀಟ್ ಆಗಲ್ಲ ಅಂತಾನೆ ನಾನು ಅನ್ಕೊಂಡಿದ್ದೆ ಬಟ್ ಮೀಟ್ ಆದಾಗ ನನಗೂ ಒಂಥರ ಏನು ಹೇಳ್ತೀರಾ ಆ ತನಕ ನನಗೂ ಇದಿತ್ತು ಜಸ್ಟ್ ಸಲ ಫೇಸ್ ನೋಡಿದೆ ವಿಶ್ ಅಷ್ಟೇ ಬಂದೆ ಸರ್